ಹಲೋ ಮಕ್ಕಳೇ, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಟೇಬಲ್ ಅಂದರೆ ಏನು ಅಂತ ಅಂದರೆ ಕೋಷ್ಟಕಗಳು. ನೀವು ಶಾಲೆಯಲ್ಲಿ ನೋಡಿರ್ತೀರ, ವೇಳಾಪಟ್ಟಿ ಆಗಿರ್ಬೋದು, ಮಾರ್ಕ್ ಶೀಟ್ ಆಗಿರ್ಬೋದು, ಅದನ್ನು ನಾವು ಕೋಷ್ಟಕಗಳಲ್ಲಿ ಮಾಡಿರ್ತಾರೆ. ಅದನ್ನು ಇವತ್ತು ನಾವು ಇಂಪ್ರೆಸ್ ಟೂಲ್ನಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ನೋಡೋಣ. ಮಕ್ಕಳೇ, ನಿಮ್ಮ ಶಾಲೆಯಲ್ಲಿ ನಿಮಗೆ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿರ್ತಾರೆ. ಆವಾಗ ನಿಮಗೆ ಅದರಲ್ಲಿ ಏನು ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಒಂದು ನಾವು ಪ್ರಾಜೆಕ್ಟ್ ವರ್ಕ್ನ ಮಾಡ್ತಾಯಿದ್ದೀವಿ. ಅದರಲ್ಲಿ ನೀವು ಸಾಮ್ರಾಜ್ಯನ ಹಾಕ್ತೀರಾ, ಅದರ ಆಳ್ವಿಕೆ ಸಮಯನ ಹಾಕ್ತೀರಾ, ಎಷ್ಟು ವರ್ಷ ಆಳ್ವಿಕೆ ಮಾಡಿದ್ದಾರೆ ಅನ್ನೋದನ್ನ ಹಾಕ್ತೀರಾ. ಅದು ನೀವು ಕೈಯಿಂದ ಬರೆದಾಗ ಈ ರೀತಿಯಾಗಿ ಕಾಣಿಸುತ್ತೆ. ಇದರಲ್ಲಿ ನೋಡ್ಬೋದು, ಲೈನ್ಸ್ ಕರೆಕ್ಟಾಗಿಲ್ಲ, ನಿಮ್ಮದು ಬರೆದಿರೋದು ಒಂದೇ ಸಮನಾಗಿಲ್ಲ, ಅಕ್ಷರಗಳು ಮೇಲೆ ಕೆಳಗೆ ಆಗಿದ್ದಾವೆ. ಸೊ ಇದನ್ನು ಮತ್ತೆ ಚೇಂಜ್ ಆಗ್ತಾರೆ, ಇಲ್ಲೆಲ್ಲ ಮಿಸ್ಟೇಕ್ಸ್ ಇದೆ, ತಪ್ಪಾಗಿದೆ ತಪ್ಪಾಗಿದೆ ಅಂತ ಹೇಳಿದಾಗ ಮತ್ತೆ ನೀವು ಹಾಕಿದಾಗ ಈ ರೀತಿಯಾಗಿ ಒಂದು ನೀವು ರೆಡಿ ಮಾಡ್ತೀರಾ ಟೇಬಲ್ನ. ಸೊ ಇದನ್ನು ನಾವು ಇಂಪ್ರೆಸ್ನಲ್ಲಿ ಮಾಡಿದಾಗ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ನೋಡೋಣ. ಇವಾಗ ನಾವು ಇಂಪ್ರೆಸ್ ಟೂಲಲ್ಲಿ ಅದೇ ಟೇಬಲ್ನ ಮಾಡಿದ್ರೆ ಇಲ್ಲಿ ನೀವು ನೋಡ್ಬೋದು, ವಿಜಯನಗರ ಎಂಪೈರ್ ಅಂತ ಇದು ಒಂದು ಕಲರಲ್ಲಿ ಬರೆದಿದೆ, ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಒಂದು ಕಲರ್ ಹಾಕಿದ್ದೀವಿ. ಇಲ್ಲಿ ನೋಡ್ಬೋದು, ಇದು ಬೋಲ್ಡ್ ಅಕ್ಷರಗಳನ್ನು ದಪ್ಪ ಮಾಡಿಬಿಟ್ಟು ಡೈನೆಸ್ಟಿಗಳ ಹೆಸರನ್ನ ಕೂಡ ನಾವು, ಅಂದರೆ ಸಾಮ್ರಾಜ್ಯಗಳ ಹೆಸರನ್ನ ನಾವು ಒಂದೇ ಸಮನಾಗಿ ಬರೆದಿದ್ದೀವಿ. ಸೊ ಈ ರೀತಿಯಾಗಿ ನೀವು ಟೇಬಲ್ನ ಮಾಡಬೇಕು ಅಂದರೆ ನಾವು ಬಳಸೋ ಟೂಲು LibreOffice Impress ಅಂತ. ಇದು ನಾವು ಹಿಂದೆ ಮಾಡಿರೋ ವರ್ಕ್ ಇತ್ತು. ಇದರಲ್ಲೇ ನಾವು ಹೊಸ ಸ್ಲೈಡ್ನ ಆ್ಯಡ್ ಮಾಡಿಕೊಂಡು, ಹೊಸ ಸ್ಲೈಡ್ ಆ್ಯಡ್ ಮಾಡೋಕ್ಕಾದರೆ ಯಾವ ಶಾರ್ಟ್ಕಟ್ ಕೀನ ಬಳಸಬೇಕು ಮಕ್ಕಳೇ? Control M, correct. So ಇವತ್ತು ನಾವು ಟೇಬಲ್ ಬಗ್ಗೆ ಮಾಡ್ತಾಯಿದ್ದೀವಿ, ಅದಕ್ಕೆ ಇದಕ್ಕೆ ಹೆಡ್ಡಿಂಗ್ ಏನಂತ ಕೊಡ್ತಾಯಿದ್ದೀನಿ, ಟೇಬಲ್ ಅಂತ ಹಾಕ್ತಾಯಿದ್ದೀನಿ ನಾನು. ಇಲ್ಲಿ ನೋಡ್ಬೋದು ನೀವು, ಈಗ ಟೇಬಲ್ನ ಹಾಕಬೇಕಾದ್ರೆ ಇಲ್ಲಿ 4 ಚಿತ್ರಗಳು ಕಾಣಿಸ್ತಾ ಇದ್ದಾವೆ ನಿಮಗೆ. ಇಲ್ಲಿ ಟೇಬಲ್ ಅಂತ ಇದೆ, ಇನ್ಸರ್ಟ್ ಟೇಬಲ್ ಅಂತ. ಇದರಿಂದ ಕೂಡ ನಾವು ಟೇಬಲ್ನ ಇನ್ಸರ್ಟ್ ಮಾಡ್ಬೋದು. ಅಥವಾ ಇಲ್ಲಿ ಮೆನು ಬಾರಲ್ಲಿ ನೋಡ್ಬೋದು ಮಕ್ಕಳೇ, ಇಲ್ಲಿ ಇನ್ಸರ್ಟ್ ಅಂತ ಕಾಣಿಸ್ತಾ ಇದೆ. ಇದರಲ್ಲಿ ಹೋಗಿ ಇಲ್ಲಿ ನಾವು ಟೇಬಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನಂಬರ್ ಆಫ್ ಕಾಲಮ್ಸ್ ಎಷ್ಟು ಬೇಕು, ನಂಬರ್ ಆಫ್ ರೋಸ್ ಎಷ್ಟು ಬೇಕು ಅಂತ ಕೇಳ್ತಾ ಇದೆ. ಸೊ ರೋಸ್ ಅಂತ ಅಂದರೆ ಅಡ್ಡಗೆರೆಗಳನ್ನು ನಾವು ರೋಸ್ ಅಂತ ಕರಿತೀವಿ, ಕಾಲಮ್ ಅಂತ ಅಂದರೆ ಉದ್ದಗೆರೆಗಳನ್ನು ನಾವು ಕಾಲಮ್ ಅಂತ ಕರಿತೀವಿ. ಸೊ ಇದನ್ನು ನಾನು 3 3 ಅಂತ ಹಾಕ್ತೀನಿ. ಇವಾಗ ಓಕೆ ಅಂತ ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಇವಾಗ 3 ಉದ್ದಗೆರೆಗಳು ಬಂದು 3 ಅಡ್ಡಗೆರೆಗಳು ಬಂದು, ಕರೆಕ್ಟ್ ಅಲ್ವಾ? ಇವತ್ತು ನಾವು ಮಾಡ್ತಾ ಇರೋ ಟೇಬಲ್ ಬಂದುಬಿಟ್ಟು ವಿಜಯನಗರ ಎಂಪೈರ್ ಅಂತ ಇದೆ. ವಿಜಯನಗರ ಎಂಪೈರ್ ಅಂತ ಮೇಲೆ ಹೆಂಗಿತ್ತದು, ಒಂದೇ ಲೈನಲ್ಲಿ ಬರೆದಿರೋದಿತ್ತು. ಸೊ ಒಂದೇ ಲೈನಲ್ಲಿ ಬರಿಬೇಕಾದ್ರೆ ನಾನು ಈ ಫಸ್ಟ್ ಲೈನ್ನ ಈ ರೀತಿಯಾಗಿ ಸೆಲೆಕ್ಟ್ ಮಾಡಿ ಇಲ್ಲಿ ನೋಡ್ಬೋದು ಮಕ್ಕಳೇ, ಇಲ್ಲಿ ಮರ್ಜ್ ಸೆಲ್ಸ್ ಅಂತ ಇದೆ. ಇದನ್ನು ಈ ರೀತಿಯಾಗಿ ಮರ್ಜ್ ಮಾಡಿಬಿಟ್ಟು ಇಲ್ಲಿ ನಾನಿವಾಗ ವಿಜಯನಗರ ಅಂತ ಬರೆದ್ರೆ ವಿಜಯನಗರ ಎಂಪೈರ್. ಅದಕ್ಕೆ ನಾನು ಫಾರ್ಮೆಟಿಂಗ್ ಮಾಡಬೇಕಂದ್ರೆ ಇದನ್ನು ನಾನು ಮೊದಲು ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಸೈಡ್ ಬಾರಲ್ಲಿ ಹೋಗ್ಬಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಪ್ರಾಪರ್ಟೀಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ಈ ರೀತಿಯಾಗಿ ನಿಮಗೆ ಸೈಡ್ ಬಾರ್ ಕಾಣಿಸುತ್ತೆ. ಇದನ್ನು ನಾನು ಅಕ್ಷರಗಳನ್ನು ಇಲ್ಲಿ ದಪ್ಪ ಕೂಡ ಮಾಡ್ಬೋದು, ಫಾಂಟ್ ಸ್ಟೈಲ ಕೂಡ ಚೇಂಜ್ ಮಾಡ್ಬೋದು, ಬೋಲ್ಡ್ ಮಾಡ್ಬೋದು, ಅಕ್ಷರಗಳ ಕಲರ್ ಕೂಡ ನಾನಿಲ್ಲಿ ಚೇಂಜ್ ಮಾಡ್ಕೋಬೋದು. ಇದು ಬೇಕಾದರೆ ನಮಗೆ ಸೆಂಟರ್ ಬೇಕು ಅಂತಂದರೆ ಇಲ್ಲಿ ಅಲೈನ್ಮೆಂಟ್ ನಾನು ಸೆಂಟರ್ ಅಂತಲೂ ತಗೋಬಹುದು. ಇಲ್ಲಿ ಈ ರೀತಿಯಾಗಿ ಫಾರ್ಮ್ಯಾಟಿಂಗ್ನ ನಾವು ಹಿಂದಿನ ವಿಡಿಯೋದಲ್ಲಿ ಕಲ್ತಿದ್ದೀವಿ ಮಕ್ಕಳೇ, ಫಾರ್ಮ್ಯಾಟಿಂಗ್ ಬಾರ್ ಬಗ್ಗೆ ಅಂತ. ಸೊ ಅದೇ ರೀತಿಯಾಗಿ ನಾನು ಇಲ್ಲಿ ಫಾರ್ಮ್ಯಾಟಿಂಗ್ನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಲೈನಲ್ಲಿ ಏನಿತ್ತು, ಸಾಮ್ರಾಜ್ಯದ ಹೆಸರುಗಳಿತ್ತು, ಅದನ್ನು ನಾವು ಡೈನೆಸ್ಟಿ ಅಂತ ಕರಿತೀವಿ. ಡೈನೆಸ್ಟಿ ಅಂತ ಇದೆ. ಎರಡನೇದ್ರಲ್ಲಿ ಏನಿತ್ತು, ಪಿರಿಯಡ್, ಆಳ್ವಿಕೆಯ ಸಮಯ. ಮೂರನೇದರಲ್ಲಿ ರೆಜೆನ್ಸಿ ಅಂತ ಇತ್ತು. ರೆಜೆನ್ಸಿ ಅಂದರೆ ಅವರು ಎಷ್ಟು ವರ್ಷಗಳ ಆಳ್ವಿಕೆ ಮಾಡಿದ್ದಾರೆ ಅಂತ. ಇದರಲ್ಲಿ ಮೊದಲನೇದಾಗಿ ಸಂಗಮ ಅಂತ ಇದೆ, ಸಂಗಮ ಸಾಮ್ರಾಜ್ಯ. ಸಂಗಮ ಸಾಮ್ರಾಜ್ಯದ ಆಳ್ವಿಕೆಯ ವರ್ಷ ಬಂದು 1306ರಿಂದ 1485ರವರೆಗೆ ಆಳ್ವಿಕೆ ಮಾಡಿದ್ದಾರೆ. ಒಟ್ಟು ಎಷ್ಟು ವರ್ಷ ಆಯಿತು? 149 ವರ್ಷಗಳು. ಇಲ್ಲಿ ಕೆಳಗಡೆ ಇನ್ನೂ 3 ಲೈನ್ ಇತ್ತಲ್ವ ಮಕ್ಕಳೇ, ಇನ್ನೂ 3 ರೋ ಬೇಕು ನಮಗೆ. ಸೊ ರೋನ ನಾವು ಆ್ಯಡ್ ಮಾಡಬೇಕು ಅಂತಂದರೆ ಇಲ್ಲಿ ನೋಡ್ಬೋದು, ರೋ ಇನ್ಸರ್ಟ್ ಅಬೋ ಅಂತ ಅಂದರೆ ಇಲ್ಲಿ ಒಂದು ರೋ ಮೇಲ್ಗಡೆ ಆ್ಯಡ್ ಆಗುತ್ತೆ. ಇದೇ ರೀತಿಯಾಗಿ ನಮಗೆ ಇಲ್ಲಿ ರೋ ಕೆಳಗಡೆ ಬೇಕು ಅಂತ ಅಂದರೆ ಇಲ್ಲಿ ನೋಡ್ಬೋದು, ರೋ ಬಿಲೋ ಅಂತ ನಾನಿಲ್ಲಿ ಕ್ಲಿಕ್ ಮಾಡ್ದಂಗೆ ಎಷ್ಟು ಬೇಕೋ ಅಷ್ಟು ರೋಸ್ಗಳು ನಮಗಿಲ್ಲಿ ಬರ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಕಾಲಮ್ ಅಂದರೆ ಕಾಲಮ್ನ ಆ್ಯಡ್ ಮಾಡಬೇಕು ಅಂತ ಅಂದರೆ ಇಲ್ಲಿ ನಾನು ಎಲ್ಲಿ ಕ್ಲಿಕ್ ಮಾಡಿರ್ತೀನಲ್ಲ, ಯಾವ ಪ್ಲೇಸಲ್ಲಿ ಇಟ್ಟು ಆ ಪ್ಲೇಸಿಂದ ನೆಕ್ಸ್ಟ್ ಪ್ಲೇಸಿಗೆ ನಮಗೆ ಇವಾಗ ಡೈನೆಸ್ಟಿ ಮೇಲೆ ಇಟ್ಟು ಕಾಲಮ್ ಆಫ್ಟರ್ ಅಂತ ತೊಗೊಂಡ್ರೆ ಇಲ್ಲಿ ನೋಡ್ಬೋದು, ಇಲ್ಲೊಂದು ಕಾಲಮ್ನ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ರೋನ ಅಥವಾ ಕಾಲಮ್ನ ನಾನು ಡಿಲೀಟ್ ಮಾಡಬೇಕು ಅಂತ ಅಂದರೆ ಇಲ್ಲಿ ಇಂಟು ಮಾರ್ಕ್ ಥರ ಕಾಣಿಸ್ತಾ ಇದೆ ಅಲ್ಲ, ಇದನ್ನು ಕಾಲಮ್ ಡಿಲೀಟ್ ಮಾಡೋಕ್ಕೆ ಬಳಸ್ತೀವಿ. ಅದೇ ರೀತಿಯಾಗಿ ಇಲ್ಲಿರೋ ರೋನ ಡಿಲೀಟ್ ಮಾಡಬೇಕು ಅಂತ ಅಂದರೆ ರೋ ಮೇಲೆ ಇಟ್ಬಿಟ್ಟು ಇಲ್ಲಿ ಡಿಲೀಟ್ ರೋ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು ಮಕ್ಕಳೇ. ಇಲ್ಲಿ ನೆಕ್ಸ್ಟ್ ಬರೋ ಆಳ್ವಿಕೆಗಳ ಹೆಸರನ್ನ ಇಲ್ಲಿ ನೀವು ಆ್ಯಡ್ ಮಾಡ್ತಾ ಹೋಗಬೇಕು. ಸೊ ಈ ಮಕ್ಕಳೇ, ಇವಾಗ ನೀವು ಇಷ್ಟು ಒಂದು ಟೇಬಲ್ ಕ್ರಿಯೇಟ್ ಆಯಿತು. ಇದಕ್ಕೆ ನಾನಿವಾಗ ವಿಜಯನಗರ ಎಂಪೈರ್ ಅನ್ನೋ ಏನು ಲೈನ್ ಇದೆಯಲ್ಲ, ಅದಕ್ಕೆ ನಾನು ಇವಾಗ ಬ್ಯಾಕ್ಗ್ರೌಂಡ್ ಕಲರ್ನ ಹಾಕಬೇಕು ಅಂತಂದರೆ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಕಲರ್ನ ನಾನು ಬೇಕಾದರೆ ಈ ರೀತಿಯಾಗಿ ಚೇಂಜ್ ಮಾಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಡೈನೆಸ್ಟಿ, ಪೀರಿಯಡ್ ಆ್ಯಂಡ್ ರೆಜೆನ್ಸಿ ಅಂತ ಇದೆಯಲ್ಲ, ಇದ್ರ ಕಲರ್ನ ಕೂಡ ನಾನು ಇಲ್ಲಿ ಕಲರ್ ಅಂತ ಹೋಗ್ಬಿಟ್ಟು ಸ್ಕೈ ಬ್ಲೂ ಅಂತ ಸೆಲೆಕ್ಟ್ ಮಾಡಿದ್ರೆ ಈ ರೀತಿಯಾಗಿ ಆಗುತ್ತೆ. ಇವಾಗ ನಾವು ಟೇಬಲ್ಗೆ ಬಾರ್ಡ್ರನ್ನ ಯಾವ ರೀತಿ ಹಾಕ್ತೀವಿ ಮತ್ತು ಅದರದ್ದು ಬಾರ್ಡರ್ ಕಲರ್ನ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು, ಬಾರ್ಡರ್ ಸ್ಟೈಲ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡೋಣ. ಮೊದಲು ಬಾರ್ಡ್ರನ್ನ ಸೆಲೆಕ್ಟ್ ಮಾಡಬೇಕು, ಈ ರೀತಿಯಾಗಿ ಎಲ್ಲ ಬಾರ್ಡರ್ಸ್ ಕಾಣಬೇಕು ಅಂತ ನಮಗೆ. ನೆಕ್ಸ್ಟ್ ನಾವು ಬಾರ್ಡರ್ ಕಲರ್ನ ತೊಗೋಬೋದು ಅಥವಾ ಇಲ್ಲಿ ಸ್ಟೈಲ್ ಅಂತ ಇದೆ. ಸ್ಟೈಲಲ್ಲಿ ನೋಡ್ಬೋದು ಮಕ್ಕಳೇ ನೀವು, ಇಷ್ಟೊಂದೆಲ್ಲ ಸ್ಟೈಲ್ ಕಾಣಿಸ್ತಾ ಇದೆ ಇಲ್ಲಿ ನಮಗೀಗ. ಸೊ ನಾನು ನಿಮಗೆ ಕ್ಲಿಯರಾಗಿ ಕಾಣಿಸ್ಲಿ ಅಂತ ಡಬಲ್ ಲೈನ್ ಇರೋದನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲೇನಿದೆ ಅಲ್ಲ ನೆಕ್ಸ್ಟಲ್ಲಿ ಕಲರ್ ಅಂತ ಇದೆ, ಇದನ್ನು ನಾನು ರೆಡ್ ಅಂತ ತಗೋತೀನಿ. ಸೊ ಈ ರೀತಿಯಾಗಿ ನಿಮ್ಮದೇ ಒಂದು ಬಾರ್ಡರ್ ಕಾಣಿಸ್ತಾ ಇದೆ, ಟೇಬಲ್ಗೆ ಬಾರ್ಡರ್ ಡಿಸೈನ್ ಕಾಣಿಸ್ತಾ ಇದೆ, ಸ್ಟೈಲು ಕಾಣಿಸ್ತಾ ಇದೆ ಇಲ್ಲಿ ಡಬಲ್ ಲೈನ್ ಅಂತ. ನೀವೇನಾದರೂ ಟೇಬಲ್ ಸೈಜ್ನ ರೀಸೈಜ್ ಅಥವಾ ಚಿಕ್ಕದು ಅಥವಾ ದೊಡ್ಡದು ಮಾಡಬೇಕಂದ್ರೆ ಇಲ್ಲಿ ಟೇಬಲ್ ಮೇಲೆ ಈ ರೀತಿ ಕ್ಲಿಕ್ ಮಾಡಿಬಿಟ್ಟು ಟೇಬಲಲ್ಲಿ ಇಲ್ಲಿ ನೋಡ್ಬೋದು ನೀವು, ಸುತ್ತ ಪಾಯಿಂಟ್ಸ್ಗಳು ಕಾಣಿಸ್ತಾ ಇದ್ದಾವೆ. ಇದನ್ನು ನಾವು ಈ ರೀತಿಯಾಗಿ ಮೌಸಲ್ಲಿ ಬಟನ್ ಹಿಡ್ಕೊಂಡು ಈ ರೀತಿಯಾಗಿ ಮೇಲೆ ಕೆಳಗೆ ಮಾಡಿದ್ರೆ ಇದು ಚಿಕ್ಕದು ಅಥವಾ ದೊಡ್ಡದು ಆಗುತ್ತೆ ಮಕ್ಕಳೇ. ಇವತ್ತಿನ ಆ್ಯಕ್ಟಿವಿಟಿಯಲ್ಲಿ ನೀವು ಈ ಟೇಬಲ್ನ ಡ್ರಾ ಮಾಡಿಬಿಟ್ಟು ಈ ರೀತಿಯಾಗಿ ಟೇಬಲ್ನ ಎಲ್ಲ ಕಾಲಮ್ನ ಮತ್ತು ರೋನ ಇನ್ಸರ್ಟ್ ಮಾಡಿಬಿಟ್ಟು ಇದಕ್ಕೆಲ್ಲ ಫಾರ್ಮ್ಯಾಟಿಂಗ್ನ ಮಾಡಿ. ಇದು ಇವತ್ತಿನ ನಿಮ್ಮ ಚಟುವಟಿಕೆ ಮಕ್ಕಳೇ. ಧನ್ಯವಾದಗಳು.